ಹಾಯ್ ಸ್ನೇಹಿತರೆ, welcome back. Hope you all are doing good. ಇವತ್ತಿನ ಎಪಿಸೋಡಲ್ಲಿ ಒಂಬತ್ತನೇ ತರಗತಿಯ ಪಾಠದ ಹಿಂದ್ಗಡೆ ಬರ್ತಕ್ಕಂಥ ವ್ಯಾಕರಣವನ್ನು ನೋಡ್ತಾ ಇದ್ದೀವಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Let us start the actual video. So ಮೊದಲನೇದಾಗಿ ಆ್ಯಸ್ ಯೂಶ್ವಲ್ ನಾವು ಪದಗಳ ಅರ್ಥಗಳಿಂದ ಆರಂಭ ಮಾಡೋಣ. ಈ ಒಂದು ಪಾಠದ ಹಿಂದುಗಡೆ ಈ ಎಲ್ಲ ಪ್ರಮುಖ ಪದಗಳನ್ನು ಕೊಟ್ಟಿದ್ದಾರೆ, ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮೊದಲನೇ ಪದ ಅವ್ರು ಕೊಟ್ಟಿರ್ತಕ್ಕಂಥದ್ದು ಗ್ರಹಣ ಶಕ್ತಿ. ಗ್ರಹಣ ಶಕ್ತಿ ಅಂದ್ರೆ ವಿಷಯವನ್ನು ತಿಳಿದುಕೊಳ್ಳುವ ಸಾಮರ್ಥ್ಯ, ಅಥವಾ ನೀವು ಗ್ರಹಿಸುವ ಶಕ್ತಿ ಅಂತನಾದರೂ ನೆನಪಿಟ್ಕೋಬಹುದು. ಗ್ರಹಿಸುವ ಶಕ್ತಿ ಏನಂಗಂದರೆ ಇಮಿಡಿಯೇಟಾಗಿ ಥಿಂಗ್ಸನ್ನು ಕ್ಯಾಪ್ಚರ್ ಮಾಡ್ತಕ್ಕಂಥ ಕೆಪಬಿಲಿಟಿ, ಅಂದರೆ ಯಾವುದನ್ನಾದರೂ ಹೇಳಿದರೆ ಬೇಗನೆ ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯ ಗ್ರಹಣ ಶಕ್ತಿ ಅಂತ ನೋಡಿದರೆ. ಎರಡನೇ ಪದ ಅಮರ. ಅಮರ ಅಂದರೆ ಏನು? ಶಾಶ್ವತ ಅಥವಾ ಕೊನೆ ಇಲ್ಲದ ಅಂತ ಕೂಡ ಅನ್ಕೋಬಹುದು ನೀವು, ಕೊನೆ ಇಲ್ಲದ. ಸೊ ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಏನು? ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನೆನಪುಗಳು ನಮ್ಮ ಮನದಲ್ಲಿ ಅಮರವಾಗಿರುತ್ತವೆ, ರೈಟ್? ಸೊ ಈ ರೀತಿ ನೀವು ಇದನ್ನು ನೆನಪಿಟ್ಕೋಬೇಕು. ನೆಕ್ಸ್ಟ್ ಅನುಪಮ ಅಂದರೆ ಏನೇ ಇಲ್ಲದ. This is also important, ಕೇಳಬಹುದು. ಅನುಪಮ ಅಂದರೆ ಏನಂತ? ಏನೇ ಇಲ್ಲದ ಅಂತ ನೆನಪಿಟ್ಕೊಳ್ಳಿ. ಅದಾದ ನಂತರ ಬರ್ತಕ್ಕಂಥ ಪದ ಬುನಾದಿ. ಬುನಾದಿ ಅಂದರೆ ಏನು? ಬೇಸ್ಮೆಂಟ್, ಇಂಗ್ಲೀಷಲ್ಲಿ ಬೇಸ್ಮೆಂಟ್. ಇನ್ನೊಂದು ಏನು ಹೇಳ್ಬೋದು ಕನ್ನಡದಲ್ಲಿ ಇದಕ್ಕೆ ಅಂದರೆ ತಳಹದಿ ಅಥವಾ ಅಡಿಪಾಯ. ಮನೆಯನ್ನು ಕಟ್ಟಲು ತಳಹದಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ, ಅಡಿಪಾಯ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಓಕೆ, ಅಥವಾ ಬುನಾದಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಇನ್ನೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ಇದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೆ, ರೈಟ್? ಹೋಪ್ ನಿಮ್ಗೆ ಇವಾಗ ಕ್ಲಿಯರ್ ಆಯ್ತಂತ ಅನ್ಕೊತೀನಿ. ನೆಕ್ಸ್ಟ್ ಬೇಗೆ. ಬೇಗೆ ಅಂದ್ರೆ ಏನು? ಸಂಕಟ. ವೆರಿ ಇಂಪಾರ್ಟೆಂಟ್. ಇದನ್ನು ಹೆಂಗೆ ನೆನಪಿಟ್ಟೋಗ್ಬೇಕು ನಾವು? ಬಿಸಿಲಿನ ಬೇಗೆ ಅಂತೇಳಿ ಕರಿತೀವಿ ನಾವು, ರೈಟ್? ಬಿಸಿಲಿನ ಸಂಕಟ. ನೆಕ್ಸ್ಟ್ ಬರ್ತಕ್ಕಂಥ ಪದ ಬೆರಗು. ಬೆರಗು ಅಂದರೆ ಆಶ್ಚರ್ಯ. ಓಕೆ, ಇಂಗ್ಲೀಷಲ್ಲಿ ವಂಡರ್ಫುಲ್. ಓಕೆ, ವಂಡರ್ಫುಲ್ ಅಂತ ನೆನ್ಪಿಟ್ಕೊಳ್ಳಿ. ಇದಕ್ಕೊಂದು ಎಕ್ಸಾಂಪಲ್ ಹೇಳೋಣ ಆಶ್ಚರ್ಯಕ್ಕೆ. ರವಿವರ್ಮನವರ ಚಿತ್ರಕಲೆಯನ್ನು ನೋಡಿ ಬೆರಗಾಗಿ ಹೋದೆ, ಆಶ್ಚರ್ಯಚಕಿತನಾಗಿ ಹೋದೆ, ರೈಟ್? ಮುಂದಿನ ಪದ ಮಂತ್ರಮುಗ್ಧ. ಮಂತ್ರಮುಗ್ಧ ಅಂದರೆ ಮೌನ, ಅಥವಾ ಇದು ಕೂಡ ಆಶ್ಚರ್ಯಚಕಿತ, ಮೌನ ಅಂತಕ್ಕಂಥದ್ದನ್ನು ನೆನಪಿಟ್ಕೊಳ್ಳಿ. ಮುಂದಿನ ಪದ ಭಾವೋದ್ರೇಕ ಅಂದರೆ ಭಾವನಾ ಪರವಶತೆ, ಅಂದರೆ ಭಾವನೆಗಳಿಗೆ ಒಳಗಾಗಿರ್ತಕ್ಕಂಥದ್ದು. ಮುಂದಿನ ಪದ ವ್ಯಾಪಕ. ವ್ಯಾಪಕ ಅಂದರೆ ವಿಸ್ತಾರವಾದ ಅಥವಾ ಹರಡಿರುವ ಅಂತ ಕೂಡ ನೀವು ನೆನಪಿಟ್ಕೋಬೇಕು. ಕೊನೆಯದಾಗಿರ್ತಕ್ಕಂಥ ಪದ ಮೊಳಗು ಅಂದರೆ ಧ್ವನಿ ಮಾಡು, ಸೌಂಡ್. ಓಕೆ, ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನು? ರಾಜರುಗಳ ಪಟ್ಟಾಭಿಷೇಕದ ಸಮಯದಲ್ಲಿ ಘಂಟಾಘೋಷಗಳು ಮೊಳಗಿರುತ್ತವೆ, ಅಂದರೆ ಅವೆಲ್ಲವೂ ಸದ್ದು ಮಾಡುತ್ತಿರುತ್ತವೆ ಅಂತ ಅರ್ಥ. ಓಕೆ, ಸೊ ಇದಿಷ್ಟು ಈ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ಪ್ರಮುಖ ಶಬ್ದಗಳು. ನೆಕ್ಸ್ಟ್ ಕಾನ್ಸೆಪ್ಟ್ ಆ್ಯಸ್ ಯೂಸ್ವಲ್ ನಾವು ಕನ್ನಡ ವ್ಯಾಕರಣವನ್ನು ನೋಡ್ತಾ ಹೋಗ್ತೀವಿ ಈ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥದ್ದು. ಸೊ ನಮ್ಮ ಹೆಡ್ಡಿಂಗ್ ಬಂದ್ಬಿಟ್ಟು ಜಸ್ತ್ವ ಸಂಧಿ. ಜಸ್ತ್ವ ಸಂಧಿಯನ್ನು ಅಧ್ಯಯನ ಮಾಡೋದಕ್ಕಿಂತ ಮುಂಚೆ ಈ ವಾಕ್ಯವನ್ನು ಗಮನಿಸಿ. ಷಣ್ಮುಖನಿಗೆ ಷಡಾನನ ಎಂಬ ಹೆಸರು ಇದೆ. ಷಣ್ಮುಖ ಅಂದರೂ ಒಂದೇ, ಷಡಾನನ ಅಂದರೂ ಒಂದೇ. ನೀವು ಅದನ್ನು ಸಿನಾನಿಮ್ ಅಥವಾ ಸಮಾನಾರ್ಥಕ ಅಂತ ಕೂಡ ನೆನ್ಪಿಟ್ಕೋಬಹುದು. ಸೊ ಅವರೇನು ಹೇಳ್ತಾ ಇದ್ದಾರೆ, ಈ ಷಡಾನನ ಅಂತಕ್ಕಂಥ ಪದ ಜಸ್ತ್ವ ಸಂಧಿಗೆ ಉದಾಹರಣೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಜಸ್ತ್ವ ಸಂಧಿಗೆ ಉದಾಹರಣೆ, ಏನದರ ಫಾರ್ಮುಲಾ, ಯಾವ ರೀತಿ ನೆನ್ಪಿಟ್ಕೋಬೇಕು? ಕೆಳಗಡೆ ಅದರದ ಒಂದು ಸೂತ್ರವನ್ನು ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ. ಏನು ಕೊಟ್ಟಿದ್ದಾರೆ ಅವರು? ಪೂರ್ವ ಪದದ ಕೊನೆಯಲ್ಲಿ ವರ್ಗದ ಪ್ರಥಮಾಕ್ಷರಕ್ಕೆ ಅಂದರೆ ಕ, ಚ, ಟ, ತ, ಪಗಳಿಗೆ ಅದೇ ವರ್ಗದ ತೃತೀಯಾಕ್ಷರಗಳಾದ ಅಂದರೆ ಗ, ಜ, ಡ, ದ, ಬಗಳು ಆದೇಶವಾಗಿ ಬಂದರೆ ಅದನ್ನು ಜಸ್ತ್ವ ಸಂಧಿ ಅಂತೇಳಿ ಕರಿತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲೊಂದು ಇಮೇಜ್ ಕೊಟ್ಟಿದ್ದು ನೋಡಿ, ನಿಮಗೆ ಇನ್ನೂ ಕ್ಲಿಯರ್ ಆಗ್ತದೆ. ಓಕೆ, ಸೊ ವ್ಯಂಜನಗಳು ನಮ್ಗೆ ಗೊತ್ತಿರ್ತಕ್ಕಂಥವು ಈ ರೀತಿಯಾಗಿರ್ತಕ್ಕಂಥದ್ದು. ಓಕೆ, ಕ ಕ ಗ ಗ ನ, ಚ ಚ ಜ ಜ ನ, ಟ ಟ ಡ ಡ ನ, ತ ತ the the ನ, ಪ ಪ ಬ ಬ ಮ. ಓಕೆ, ಅವರೇನು ಹೇಳ್ತಾ ಇದ್ದಾರೆ, ವರ್ಗದ ಪ್ರಥಮಾಕ್ಷರಗಳು. ಪ್ರಥಮಾಕ್ಷರಗಳಂದ್ರೆ ಯಾವುದು? ಕ, ಚ, ಟ, ತ, ಪ. ಅದಕ್ಕೆ ಮೂರನೇ ವರ್ಗದ್ದು. ಮೂರಂದರೆ ಯಾವುದು? ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು. ಮೂರು ಅಂದರೆ ಯಾವುದು? ಗ, ಜ, ಡ, ದ, ಬ. ಸೊ ಅದಕ್ಕೇನು ಹೇಳ್ತಾ ಇದ್ದಾರೆ ಅವರು, ಸಪೋಸ್ ಕ ಏನಾದರೂ ಬಂದರೆ ಅದು ಗ ಆಗಿ ಬದಲಾಗ್ತದೆ, ಚ ಏನಾದರೂ ಬಂದರೆ ಜ ಆಗಿ ಬದಲಾಗ್ತದೆ, ಟ ಬಂದರೆ ಡ ಆಗಿ ಬದಲಾಗ್ತದೆ, ತ ಬಂದರೆ ದ ಆಗಿ ಬದಲಾಗ್ತದೆ, ಕೊನೆಗೆ ಪ ಬಂದರೆ ಬ ಆಗಿ ಬದಲಾಗ್ತದೆ. ಇದು ಇದರ ಫಾರ್ಮುಲಾ. ಕ, ಚ, ಟ, ತ, ಪಗಳಿಗೆ ಗ, ಜ, ಡ, ದ, ಬಗಳು ಆದೇಶವಾಗಿ ಬರುತ್ತವೆ. ಹೆಂಗೆ ಕ, ಚ, ಟ, ತ, ಪಗಳಿಗೆ ಗ, ಜ, ಡ, ದ, ಬ ಆದೇಶ? Let me take an example. ಅದೇನು ಷಡಾನನ ಕೊಟ್ಟಿದ್ದಾರಲ್ಲ, ಅದನ್ನೇ ನೋಡ್ತಾ ಹೋಗೋಣ. ಷಡಾನನವನ್ನು ಯಾವ ರೀತಿ ಬಿಡಿಸಿ ಬರೆದಿದ್ದಾರೆ ಅವರು? ಷಟ್ ಪ್ಲಸ್ ಆನನ, ಇದು ನಮ್ಮದು ಪೂರ್ವ ಪದ, ಆನನ ಅನ್ನೋದು ಉತ್ತರ ಪದ, ರೈಟ್? ಸೊ ಪೂರ್ವ ಪದದ ಕೊನೆಯ ಅಕ್ಷರ ಏನಿದೆ? ಟ. ಸೊ ಅಲ್ಲಿ ನಮ್ಗೇನು ಕಂಡು ಬರ್ತಾ ಇದೆ? ಪೂರ್ವ ಪದದಲ್ಲಿ ಟ. ಟ ಇದ್ದದ್ದು ಏನಾಗಿ ಬದಲಾಗಬೇಕು? ನಮ್ಮ ರೂಲ್ ಏನು ಹೇಳ್ತಾ ಇದೆ? ಕ, ಚ, ಟ, ತ, ಪಗಳಿಗೆ ಗ, ಜ, ಡ ಬರಬೇಕಂತ ಇದೆ. ಟ ಅನ್ನೋದು ಏನಾಗಿ ಬದಲಾಗಬೇಕು? ಡ ಆಗಿ ಬದಲಾಗಬೇಕು. ಆಗಿದನ್ನು ನೋಡ್ತಾ ಹೋಗೋಣ. ಸೊ ಇಲ್ಲಿ ಏನಾಗಿದೆ? ಉತ್ತರ ಪದದ ಮೊದಲ ಅಕ್ಷರ ಏನಿದೆ? ಆ. ಆ ಅನ್ನೋದನ್ನು ಬರ್ಕೊಂಡೆ ನಾನಿಲ್ಲಿ. ಓಕೆ, ಸೊ ಪದ ಪೂರ್ವ ಕಂಪ್ಲೀಟ್ ಪದ ಆದಾಗ ಏನಾಗಿದೆ ಅದು? ಷಡಾನನ.
ಶ ಡಾನನ, ಡಾ ಕಂಡು ಬರ್ತಾ ಇದೆ. ಓಕೆ, ಟ ಇದ್ದಂಥ ಜಾಗದಲ್ಲಿ ಡಾ ಸೇರಿಕೊಂಡಿದೆ. ಡಾ ಯಾವ ರೀತಿ ಬಂದಿದೆ? ಡ ಅನ್ನೋ ವ್ಯಂಜನ ಪ್ಲಸ್ ಆ ಅಂತಕ್ಕಂಥ ಸ್ವರ ಸೇರಿಕೊಂಡಾಗಿದೆ. ಬಟ್ ನಮಗೆ ಬೇಕಾಗಿರೋದೇನು? ಟ ಅಂತಕ್ಕಂಥದ್ದು ಡ ಇಂದ ಬದಲಾಗಿದೆ ಅನ್ನೋದನ್ನು ಮಾತ್ರ ಗಮನಿಸಬೇಕು. ಎಸ್, ಬದಲಾಗಿದೆ. ಸೊ ಷಡಾನನ ಅಂತಕ್ಕಂಥದ್ದು ಜಸ್ವ ಸಂಧಿಗೆ ಉದಾಹರಣೆ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಪೂರ್ವ ಪದದಲ್ಲಿರ್ತಕ್ಕಂಥ ಅಕ್ಷರನೇ ಹೋಗಿರ್ತದೆ. ವೆರಿ ಇಂಪಾರ್ಟೆಂಟ್ ಇದು. ಕೆಲವರು ಕನ್ಫ್ಯೂಷನ್ ಮಾಡ್ಕೋತಾರ, ಆ ಥರ ಆ ಥರ ಮಾಡ್ಕೋಬಾರ್ದು. ಪೂರ್ವ ಪದದಲ್ಲಿರುವ ಕ ಚ ಟ ತ ಪಗಳ ಮಾತ್ರ ಹೋಗಿ ನಮಗೆ ಗ ಜ ಡ ದ ಬ ಬರ್ತಾವ. Very important. ನಮಗೆ ಉತ್ತರ ಪದ ಇದಕ್ಕೆ ಸಂಬಂಧನೇ ಬರೋದಿಲ್ಲ. ಎನ್ ಸಂಧಿಯಲ್ಲಿ ಹೆಂಗೆ ನಮಗೆ ಪೂರ್ವ ಪೂರ್ವ ಪದದ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಲ್ಲ, ಆ ರೀತಿ ಜಸ್ತ್ವ ಸಂಧಿ ಅಂತ ಬಂದಾಗ ಇಲ್ಲೂ ಕೂಡ ಪೂರ್ವ ಪದದ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಏನು ಬರ್ತದ ಪೂರ್ವ ಪದದಲ್ಲಿ? ಕ ಚ ಟ ತ ಪ ಬರ್ತಾವ. ಬಟ್ ಸ್ನೇಹಿತರೆ, ಇನ್ನೊಂದು ಗಮನಿಸಬೇಕು, ನಾವು ಯಾವೆಲ್ಲ ಸಂಧಿಗಳನ್ನ ಕಲಿತಾ ಇದ್ದೀವಲ್ಲ ಸೋಫಾರ್ ಪ್ರತಿಯೊಂದಕ್ಕೂ ಒಂದೊಂದು ಟ್ರಿಕ್ ಇದೆ. ಅದನ್ನು ಫಾಲೋ ಮಾಡ್ತಾ ಹೋದಾಗ ಮಾತ್ರ ನಮಗೆ ಈಸಿಲಿಯಾಗಿ ಗೊತ್ತಾಗ್ತದೆ. ಇವನ್ ನೀವು ಫಾರ್ ಎಕ್ಸಾಂಪಲ್ ನನ್ನ ಪ್ರೀವಿಯಸ್ ಕ್ಲಾಸಲ್ಲಿ ನಾನು ಎನ್ ಸಂಧಿ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿದೆ. ಎನ್ ಸಂಧಿ ಅಂದರೆ ಯಾವ ರೀತಿ ಇರ್ತದೆ ಅಂತ ಹೇಳಿದೆ ನಾನು. ಇನ್ನೂ ಏನಾದರೂ ನೀವು ಅದನ್ನು ವಿಡಿಯೋನ ನೋಡಿಲ್ಲ ಅಂದರೆ ಪ್ಲೇಲಿಸ್ಟಲ್ಲಿ ಇರ್ತದೆ, ಕನ್ನಡ ವ್ಯಾಕರಣ ಅನ್ನೋ ಪ್ಲೇಲಿಸ್ಟಲ್ಲಿ ನೋಡಬಹುದು. ಅಲ್ಲಿ ನಮ್ಮ ಟ್ರಿಕ್ ಅಂತ ಹೇಳಿದರೆ, ಪೂರ್ವ ಪದದಲ್ಲಿ ಇ ಈ ಉ ಉ ರು ಏನಾದರೂ ಬಂದರೆ ಏನಾಗಿ ಬದಲಾಗ್ತಾವಂದರೆ ಅವು ಮೊದಲಕ್ಕೆ ಯ ಬರ್ತದ, ಈ ಒಂದು ಅಕ್ಷರಗಳಿಗೆ ವ ಬರ್ತದ, ರು ಬಂದರೆ ಅರ್ ಬರ್ತದ. ಸೊ ಅಲ್ಲೂ ಕೂಡ ಪೂರ್ವ ಪದದ ಬಗ್ಗೆನೇ ಮಾತಾಡ್ತಾ ಇದ್ವಿ. ಅಲ್ಲಿರ್ತಕ್ಕಂಥ ಅಕ್ಷರಗಳು ಇವು. ಬಟ್ ಜಸ್ತ್ವ ಸಂಧಿ ಅಂತ ಬಂದಾಗ ಇಲ್ಲೂ ಕೂಡ ಪೂರ್ವ ಪದನೇ ಇಂಪಾರ್ಟೆಂಟ್ ಆಗ್ತದೆ. ಬಟ್ ಪೂರ್ವ ಪದದಲ್ಲಿ ಏನು ಇಂಪಾರ್ಟೆಂಟ್ ಆಗ್ತಾವೆ ಅಕ್ಷರಗಳು ಅಂತಂದರೆ ಕ ಚ ಟ ತ ಪ ಇವೇ ಬರಬೇಕು. ಇವುಗಳನ್ನು ಹೊರತುಪಡಿಸಿ ಬೇರೆ ಯಾವ ಅಕ್ಷರಗಳೂ ಕೂಡ ಬರೋದಿಲ್ಲ ಜಸ್ತ್ವ ಸಂಧಿಯಲ್ಲಿ. ಸೊ ಅದಕ್ಕೋಸ್ಕರ ಇದನ್ನು ಮಾತ್ರ ನೀವು ನೆನಪಿಟ್ಟುಕೊಳ್ಳಬೇಕು. ಹೋಪ್ ಷಡಾನನ ಅಂತಕ್ಕಂಥದ್ದು ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಯ್ತು ಅಂತ ಅನ್ಕೊಂತೀನಿ. ಓಕೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಯಾವ್ಯಾವುದಂತ ನೋಡಿದರೆ ವಾಗ್ದೇವಿ, ಅಜಂತ, ಷಡಂಗ, ಚಿದಾನಂದ, ಅಬ್ದಿ ಇವೆಲ್ಲವೂ ಕೂಡ ಅವರು ಜಸ್ತ್ವ ಸಂಧಿ ಅಂತ ಹೇಳ್ತಾ ಇದ್ದಾರೆ. ಯಾವ ರೀತಿ ಜಸ್ತ್ವ ಸಂಧಿಗಳಾಗ್ತಾವ ನೋಡ್ತಾ ಹೋಗೋಣ. ಮೊದಲ ಎಕ್ಸಾಂಪಲ್ ವಾಗ್ದೇವಿ. ವಾಗ್ದೇವಿ ಯಾವ ರೀತಿ ಬಿಡಿಸಿ ಬರೀತಾರೆ ಅವರು? ವಾಕ್ ಪ್ಲಸ್ ದೇವಿ. ವಾಕ್ ಅನ್ನೋದು ಪೂರ್ವ ಪದ, ದೇವಿ ಅನ್ನೋದು ಉತ್ತರ ಪದ. ಪೂರ್ವ ಪದದ ಅಕ್ಷರ ಏನು ಕಂಡುಬಂತು ನಮಗೆ? ಕ ಕಂಡು ಬಂತು. ಓಕೆ, ನಮ್ಗೆ ಗೊತ್ತಿದೆ ಮೊದಲೇ ಅಕ್ಷರ ಯಾವಾಗಲೂ ಕ ಚ ಟ ತ ಪನೇ ಬರ್ತದ ಅಂತ. ಸೊ ನಾವು ಈಸಿಲಿ ಹೇಳ್ಬೋದು ಇದನ್ನು ಜಸ್ತ್ವ ಸಂಧಿ ಅಂತ. ಬಟ್ ಇನ್ನೂ ಕ್ಲಾರಿಫೈ ಮಾಡ್ಕೊಳ್ಳೋಣ ಯಾವ ರೀತಿಯಾಗಿ ಈ ಕ ಅನ್ನೋದು ಏನು ಬದಲಾಗಿದೆ ಅಂತ ಅಬ್ಸರ್ವ್ ಮಾಡಬೇಕು. ಏನು ಬದಲಾಗಿದೆ ಕ ಅನ್ನೋದು ಪದ ಆಗಿರ್ತಕ್ಕಂಥ ಸಮಯದಲ್ಲಿ ವಾಗ್ದೇವಿ ಗ ಆಗಿ ಬದಲಾಗಿದೆ. ಗ ಆಗಿ ಬದಲಾಗಿದೆ ಅಂದರೆ ಏನು ಅರ್ಥ ಆಯಿತು? ವರ್ಗದ ಪ್ರಥಮಾಕ್ಷರಗಳಿಗೆ ಮೂರನೇ ವರ್ಗದ ಅಕ್ಷರಗಳು ಬಂದಿದ್ದಾವ. ಕ ಕ ಅನ್ನೋದು ಮೊದಲನೇ ಅಕ್ಷರ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಗ.
ಚ ಅನ್ನೋದು ಮೊದಲನೇ ಅಕ್ಷರ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೂರನೇ ವರ್ಗದ ಅಕ್ಷರ ಜ, ಟ ಕೆ ಡ. So that is what I am showing here. Okay, ಕ ಕೆ ಗ ಆಗಿ ಬದಲಾಯಿತು. ಅದಕ್ಕೋಸ್ಕರ ಇದು ಏನಾಯಿತು? ಜಸ್ತ್ವ ಸಂಧಿ. ನೆಕ್ಸ್ಟ್ ಎರಡನೇ ಪದಕ್ಕೆ ಹೋಗೋಣ. ಎರಡನೇ ಪದ ಏನಿದೆ? ಅಜಂತ. ಅಜಂತವನ್ನು ಯಾವ ರೀತಿ ಬಿಡಿಸಿ ಬರಿಬೋದು ನಾವು? ಅಜಂತವನ್ನು ಅಚ್ ಪ್ಲಸ್ ಅಂತ ಅಂತ ಬಿಡಿಸಿ ಬರಿತೀವಿ. ಓಕೆ, ಮೊದಲ ಪದ ಏನು? ಅಚ್. ಅಂದರೆ ಇದರ ಮೊದಲ ಪದ ಅಚ್ ಅಂತ ನೋಡಿದಾಗ ಚದಿಂದ ಎಂಡಾಗಿದೆ. ಓಕೆ, ಅಂದರೆ ಏನಾಯಿತು? ಇದು ವರ್ಗದ ಮೊದಲ ಅಕ್ಷರನೇ ಆಯಿತು. ಓಕೆ, ಪ್ರಥಮಾಕ್ಷರ ಆಯಿತು ವರ್ಗದ. ಸೊ ಚ ಅಂತ ಏನಾದರೂ ಬಂದರೆ ಅದು ಏನಾಗಿ ಬದಲಾಗಬೇಕು ನಮಗೆ? ಜ ಆಗಿ ಬದಲಾಗಬೇಕು. ಜ ಆಗಿ ಏನಾದರೂ ಬದಲಾಗಿದೆಯಾ? ಅಜಂತ, ಅಜಂತ. ಸೊ ಚ ಇರೋದು ಜ ಆಗಿ ಬದಲಾಗಿದೆ. ರೈಟ್. ನಮ್ಮ ಎರಡನೇ ಲೈನ್ ಹೇಳುತ್ತೆ ಚ ಚ ಜ ಅಂತ ಹೇಳುತ್ತೆ. ಚ ಮೊದಲೇದ್ದು, ಜ ಮೂರನೇದ್ದು. ಸೊ ಜಸ್ತ್ವ ಸಂಧಿಯಲ್ಲಿ ಚ ಇರೋದು ಜ ಆಗಿ ಬದಲಾಗ್ತದೆ. ಓಕೆ, ನಮ್ಗೆ ಆ ರೂಲ್ ಗೊತ್ತಿರ್ತಕ್ಕಂಥದ್ದು. ಸೊ ಅಜಂತ ಅನ್ನೋದು ಕೂಡ ಏನಾಗ್ತದೆ? ಜಸ್ತ್ವ ಸಂಧಿ. ಮುಂದಿನ ಪದ ಷಡಂಗ. ಸೊ ಇದನ್ನು ನನ್ನ ಜೊತೆ ನೀವು ಬಿಡಿಸ್ತಾ ಹೋಗಿ, ಮತ್ತಷ್ಟು ಕ್ಲಿಯರ್ ಆಗ್ತದೆ. ಷಡಂಗವನ್ನು ಯಾವ ರೀತಿ ಬಿಡಿಸಿ ಬರಿಬೋದಂದರೆ ನಾವು ಷಟ್ ಪ್ಲಸ್ ಅಂಗ. ಸೊ ಪೂರ್ವ ಪದದಲ್ಲಿ ನಮಗೇನು ಸಿಗ್ತಾ ಇದೆ? ಟ ಸಿಗ್ತಾ ಇದೆ. ಟದ ಮೂರನೇ ವರ್ಗ ಯಾವುದಾಗ್ತದೆ? ಡ ಆಗ್ತದೆ. ಸೊ ಡ ಬರ್ತಾ ಇದೆಯಾ ನಮ್ಮ ಪದದಲ್ಲಿ? ಷಡಂಗ, ಎಸ್, ಡ ಸಿಗ್ತಾ ಇದೆ ಇಲ್ಲಿ. ಓಕೆ, ಟ ಇರೋದು ಡ ಆಗಿ ಬದಲಾಯಿತು. ಇಲ್ಲಿ ನೋಡ್ತಾ ಇದ್ರಲ್ಲ ನೀವು, ಟ ಇರೋದು ಡ ಆಗಿ ಬದಲಾಗಬೇಕು. That's what they have explained here. ತ ಇರೋದು ಬ ಆಗಬೇಕು, ಚ ಇರೋದು ಜ ಆಗಬೇಕು, ಕ ಇರೋದು ಗ ಆಗಬೇಕು. ರೈಟ್. ನೆಕ್ಸ್ಟ್ ಪದ ನೋಡೋಣ, ಚಿದಾನಂದ. ಚಿದಾನಂದ ಯಾವ ರೀತಿ ಬಿಡಿಸಿ ಬರಿಬೋದು? ಚಿತ್ ಪ್ಲಸ್ ಆನಂದ ಎಲ್ಲ ಸೇರಿ ಏನಾಯಿತು? ಚಿದಾನಂದ ಆಯಿತು. ಪೂರ್ವ ಪದ ಏನಿದೆ? ಚಿತ್. ಸೊ ಕೊನೆಗೆ ಬಂದಿರತಕ್ಕಂಥ ಅಕ್ಷರ ಯಾವುದು? ತ. ತ ಇಂದ ತ ಏನಾದರೂ ಬಂದರೆ ಅದು ಎದರಿಂದ ಬದಲಾಗಬೇಕಂತ ಇದೆ ನಮ್ಮ ರೂಲು? ದದಿಂದ ಬದಲಾಗಬೇಕು. ಆಗಿದೇನಾ? ಚಿದಾನಂದ ಕಾಣಿಸ್ತಾ ಇದೆ ನಿಮಗೆ. ದಾನಂದ, ದ ಅಂತ ಬಂತು. ತ ಇರ್ತಕ್ಕಂಥದ್ದು ದಾ ಇಂದ ಬದಲಾಗಿತ್ತು. The is nothing but the ಅಂತ ಕೂಡ ಅನ್ಕೋಬೇಕು ನೀವು. ಓಕೆ, ಸೊ ಚಿದಾನಂದ ಅನ್ನೋದು ಕೂಡ ಏನಾಯಿತು ನಮಗೆ? ಜಸ್ತ್ವ ಸಂಧಿಗೆ ಉದಾಹರಣೆ. ಕೊನೆಯದಾಗಿ ಬರ್ತಕ್ಕಂಥ ಈ ಅಬ್ದಿ ಅನ್ನೋದು ಯಾವ ರೀತಿ ಬಿಡಿಸಿ ಬರಬೇಕಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ. ಸಪೋಸ್ ಯಾರಾದರೂ ಹೇಳದೇ ಇದ್ದ ಪಕ್ಷದಲ್ಲಿ ನಾನು ನಿಮ್ಗೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡ್ತೀನಿ, ಯಾವ ರೀತಿಯಾಗಿ ಅದನ್ನು ಬಿಡಿಸಿ ಬರಬೇಕು ಅಂತ. ನೆಕ್ಸ್ಟ್ ಹೆಡ್ಡಿಂಗ್ ಶ್ಚುತ್ವ ಸಂಧಿ. ಶ್ಚುತ್ವ ಸಂಧಿ ಅಂದರೆ ಏನು? ಏನದರ ಫಾರ್ಮುಲಾ ಬರೀತೀನಿ ನೋಡಿ. ನಮ್ಗೆ ಗೊತ್ತು, ಯಾವುದೇ ಒಂದು ಪದವನ್ನು ಕೊಟ್ಟಾಗ ಪೂರ್ವ ಪದ ಉತ್ತರ ಪದ ಅಂತ ಬಿಡಿಸಿ ಬರಿಬೇಕು. ಓಕೆ, ಬರ್ಕೊಂಡ್ವಿ. ಫಾರ್ಮುಲಾ ಏನು? ಪೂರ್ವ ಪದದಲ್ಲಿ ಯಾವಾಗಲೂ ಸ ಅಥವಾ ತ ಬರುತ್ತದೆ. ಉತ್ತರ ಪದದಲ್ಲಿ ಯಾವಾಗಲೂ ಶ ಚ ಬರುತ್ತದೆ. ಈ ರೀತಿಯಾಗಿ ಬಂದಂಥ ಸಮಯದಲ್ಲಿ ಮೊದಲನೇ ಕೆಟಗರಿಯನ್ನು ತೆಗೆದುಕೊಂಡಾಗ ಶ ಬರ್ತದ ಕೊನೆಯ ಪದದಲ್ಲಿ. ಎರಡನೇ ಕೆಟಗರಿಯನ್ನು ತೆಗೆದುಕೊಂಡಾಗ ನಮಗೆ ಚ ಚ ಜ ಬರ್ತದ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ, ಒಂದು ಚಾರ್ಟ್ ಮಾಡಿ ಕೂಡ ಕೊಡ್ತಾ ಇದ್ದೀನಿ. ಓಕೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಸಾಲ್ವ್ ಮಾಡೋಣ. ಮೊದಲನೇದಾಗಿ ಏನು ಕೊಟ್ಟಿದ್ದಾರೆ ಅವರು? ಪಯಶಯನ. ಪಯಶಯನ ಯಾವ ರೀತಿ ಬಿಡಿಸಿ ಬರುವುದು ನಾವು? Let me write. Payas Payas plus ಶಯನ, ಎರಡು ಪದಗಳು ಕೂಡಿಕೊಂಡು ಪಯಶಯನ ಆಯಿತು. ಸೊ ಪಯಸ್ ಪಯಸ್ ಅನ್ನತಕ್ಕಂಥದ್ದು ಪೂರ್ವ ಪದ, ಶಯನ ಅಂತಕ್ಕಂಥದ್ದು ಉತ್ತರ ಪದ. ಪೂರ್ವ ಪದದ ಕೊನೆಗೆ ಏನು ಬರ್ತಾ ಇದೆ? ಸ ಬರ್ತಾ ಇದೆ. ಉತ್ತರ ಪದದ ಸ್ಟಾರ್ಟಿಂಗ್ ಏನು ಬರ್ತಾ ಇದೆ? ಶ ಬರ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಕೊನೆಗೆ ಯಾವ ಅಕ್ಷರ ಬರಬೇಕಂತ ಇದೆ ನಮಗೆ? ಶನೇ ಬರಬೇಕಂತ ಇದೆ. ಶ ಏನಾದರೂ ಬಂದಿದೆಯಾ ಪಯಶಯನ ಅಂತಕ್ಕಂಥಲ್ಲಿ? ಎಸ್, ಶ ಅನ್ನೋದು ನಮಗೆ ಕಾಣ್ತಾ ಇದೆ. ಸೊ ಸ ಮತ್ತು ಶ ಎರಡು ಕೂಡಿಕೊಂಡು ಶ ಆಗಿ ಬದಲಾಗಿರ್ತಕ್ಕಂಥದ್ದು. ಪಯಶಯನ ಅನ್ನೋದು ಶ್ಚುತ್ವ ಸಂಧಿ. ನೆಕ್ಸ್ಟ್ ಎರಡನೇ ಪದ ನೋಡೋಣ, ಶರತ್ಚಂದ್ರ. ಶರತ್ಚಂದ್ರ ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು ನಾವು? ಇದನ್ನು ಶರತ್ ಪ್ಲಸ್ ಚಂದ್ರ. ಪೂರ್ವ ಪದದಲ್ಲಿ ಯಾವ ಅಕ್ಷರ ಬರ್ತಾ ಇದೆ? ತ ಬರ್ತಾ ಇದೆ. ಉತ್ತರ ಪದದಲ್ಲಿ ಯಾವ ಅಕ್ಷರ ಬರ್ತಾ ಇದೆ? ಚ ಬರ್ತಾ ಇದೆ. ಸೊ ಈ ಥರನಾಗಿತ್ತಂದರೆ ಏನು ಬರಬೇಕು ನಮಗೆ? ಪೂರ್ವ ಪದದಲ್ಲಿ ತ, ಉತ್ತರ ಪದದಲ್ಲಿ ಚ ಇದ್ದಂಥ ಸಮಯದಲ್ಲಿ ಕೊನೆಯ ಪದದಲ್ಲಿ ಏನು ಸಿಗಬೇಕು? ಎಕ್ಸಾಕ್ಟ್ ಪದದಲ್ಲಿ ನಮಗೆ ಸಿಗಬೇಕಾಗಿರತಕ್ಕಂಥದ್ದು ಚಕಾರ ಸಿಗ್ತಾ ಇದೆಯಾ? ಎಸ್, ಶರ ಶರತ್ಚಂದ್ರ ಚ ಸಿಗ್ತಾ ಇದೆ ನಮಗೆ. ಸೊ ನಮ್ಮ ಕಂಡೀಷನ್ ಸ್ಯಾಟಿಸ್ಫೈ ಆಯಿತು. ಓಕೆ, ಸೊ ಎರಡನೇ ಕಂಡೀಷನ್ ಇನ್ನೂ ಸರ್ತಿ ಹೇಳ್ತೀವಿ ನೋಡಿ ನಿಮಗೆ. ಪೂರ್ವ ಪದದಲ್ಲಿ ತ, ಉತ್ತರ ಪದದಲ್ಲಿ ಚ ಬಂದರೆ ಸಂಧಿಯಾದಾಗ ಅದು ಚ ದೊಡ್ಡ ಚ ಜ ಈ ರೀತಿ ಬದಲಾಗಬೇಕು. ಯಾವುದಾದ್ರೂ ಓಕೆ, ಯಾವುದಾದ್ರೂ ಕೂಡ ಅದು ನಮಗೆ ಚ್ಯುತ್ವ ಸಂಧಿನೇ ಆಗ್ತದೆ. ಇಲ್ಲಿ ಶರತ್ಚಂದ್ರ ಅಂದ್ರೆ ಏನಾಗ್ತಾ ಇದೆ ನಮಗೆ? ತ ಮತ್ತು ಚ ಬರ್ತಾ ಇದೆ, ಸಂಧಿಯಾದಂಥ ಸಮಯದಲ್ಲಿ ಚ ಆಗಿ ಬದಲಾಗ್ತಾ ಇದೆ. ಓಕೆ, ಸೊ ಅದಕ್ಕೋಸ್ಕರ ಇದನ್ನು ನಾವು ಶ್ಚುತ್ವ ಸಂಧಿ ಅಂತ ಹೇಳಿದ್ವಿ. ಕೊನೆಯದಾಗಿ ಉಳಿದಿರ್ತಕ್ಕಂಥದ್ದು ಯಾವುದು? ಜಗಜ್ಯೋತಿ. ಇದನ್ನು ಯಾವ ರೀತಿ ಬಿಡಿಸಿ ಬರಬೇಕಂತ ಕಮೆಂಟಲ್ಲಿ ತಿಳಿಸಿ ನೋಡೋಣ. ಯಾರೂ ರಿಪ್ಲೈ ಮಾಡಿಲ್ಲ ಅಂದರೆ ನಾನು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ನಾನೇ ಆನ್ಸರ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಕಾನ್ಸೆಪ್ಟ್ ಸಮಾಸಗಳು. ಸೊ ಆಲ್ರೆಡಿ ನಮಗೆ ಪ್ರೀವಿಯಸ್ ಕ್ಲಾಸ್ಗಳಲ್ಲಿ ಕೆಲವೊಂದಿಷ್ಟು ಸಮಾಸಗಳ ಬಗ್ಗೆ ಕಂಪ್ಲೀಟಾಗಿ ಗೊತ್ತಾಗಿದೆ. ತತ್ಪುರುಷ ಆಗಿರ್ಬೋದು, ಕರ್ಮಧಾರಿ ಆಗಿರ್ಬೋದು, ದ್ವಿಗು ಸಮಾಸ ಆಗಿರ್ಬೋದು, ಅವೆಲ್ಲ ಕವರ್ ಆಗಿದಾವ. ಸೊ ಈ ಒಂದು ಕ್ಲಾಸಲ್ಲಿ ನಾವು ಅಧ್ಯಯನ ಮಾಡ್ತಕ್ಕಂಥದ್ದು ಯಾವುದು ಅಂತ ನೋಡಿದರೆ ಬಹುರ್ವಿ ಸಮಾಸ. ಬಹುರ್ವಿ ಸಮಾಸ. ಓಕೆ, ಸೊ ಇದಕ್ಕೆ ಟ್ರಿಕ್ ಏನು, ಯಾವ ರೀತಿ ನೆನಪಿಟ್ಕೋಬೇಕು? Very simple. ಎಲ್ಲ ಸಮಾಸಗಳಲ್ಲಿಯೇ ಇದು ಕೂಡ ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಸಮಾಸ. ಯಾಕೆ ಹೇಳಿ? ಹೆಸರಲ್ಲೇ ಇದರ ಉತ್ತರ ಸಿಗ್ತದೆ ನಮಗೆ. ಏನಂತ ಇದೆ? ಬಹುರ್ವಿ ಅಂದರೆ ಬಹು, ಬಹು ಅಂದರೆ ಏನು? ಬಹು ಅಂದರೆ ಬಹಳ, ಅನೇಕ. ಸೊ ಇಲ್ಲಿ ಏನಾಗ್ತದೆ? ಅನೇಕ ಪದಗಳು ಕೂಡಿಕೊಂಡು ಬೇರೆ ಪದದ ಅರ್ಥ ಪ್ರಧಾನವಾಗಿ ಕಂಡುಬರುತ್ತದೆ. ಅದಕ್ಕೋಸ್ಕರ ಇದನ್ನು ಬಹುರ್ವಿ ಸಮಾಸ ಅಂತೇಳಿ ಕರಿತೀವಿ.
ಏನಿದು ಅನೇಕ ಪದಗಳು ಕೂಡಿಕೊಂಡು ಬೇರೆ ಪದದ ಅರ್ಥ ಪ್ರಧಾನವಾಗಿ ಬರೋದು? Let me show that. ಅವರು ಸೂತ್ರ ಅಂತ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಂಬಿಡಿ. ಎರಡು ಅಥವಾ ಅನೇಕ ಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿ ಬರುವ ಸಮಾಸವೇ ಬಹುವ್ರೀಹಿ ಸಮಾಸ. ಎಕ್ಸಾಂಪಲ್ ಕೊಟ್ಟಿದ್ದಾರೆ ಮುಕ್ಕನ್ನ. ಮುಕ್ಕನ್ನ ಅಂದರೆ ಹೇಗೆ ಥರ ಬಿಡಿಸಿ ಬರೀತಾರೆ ಅಂದರೆ ಅವರು ಮೂರು ಕಣ್ಣು ಉಳ್ಳವನು ಮುಕ್ಕನ್ನ. ಸೊ ಈ ರೀತಿ ಬಿಡಿಸಿ ಬರೆದಾಗ ನಮಗೆ ಮುಕ್ಕನ್ನ ಅಂತಕ್ಕಂಥ ಪದ ಸಿಕ್ತು. ಬಟ್ ಮುಕ್ಕನ್ನ ಅಂತ ಯಾರಿಗೆ ಕರಿತೀವಿ ನಾವು? ಶಿವನಿಗೆ ಕರಿತೀವಿ. ಶಿವ ಅನ್ನೋದು ಏನಾಯಿತು? ಬೇರೊಂದು ಪದ ಆಯಿತಾ, ಅನ್ಯ ಪದ ಆಯಿತಾ. ಸೊ ಮುಕ್ಕನ್ನ ಅನ್ನೋದು ಅಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳ ಬಗ್ಗೆ ಆಯಿತು. ಬಟ್ ಮುಕ್ಕನ್ನ ಅನ್ನೋದು ಹೋಲಿಕೆ ಮಾಡ್ಕೋಬೋದಲ್ಲ, ಮುಕ್ಕನ್ನ ಅಂತ ಯಾರಿಗೆ ಕರಿತೀವಿ ನಾವು? ಶಿವನಿಗೆ ಕರಿತೀವಿ. ಸೊ ಶಿವ ಅನ್ನೋದು ಬೇರೆ ಪದ ಆಯಿತು. ಅದಕ್ಕೋಸ್ಕರ ಕೊಟ್ಟ ಪದವನ್ನು ಗಮನಿಸಬೇಕು, ಆ ಪದ ಬೇರೆ ಯಾವುದಾದಕ್ಕೂ ರಿಲೇಟ್ ಆಗ್ತಾ ರಿಲೇಟ್ ಆಗ್ತಾ ಇದೆಯಾ ಅಂತ ನೋಡಬೇಕು. ಫಾರ್ ಎಕ್ಸಾಂಪಲ್, ಈ ಒಂದು ಸಮಾಸದಲ್ಲಿ ಯಾವಾಗಲೂ ಹೆಂಗೆ ಸಿಗ್ತದೆ ನಮಗೆ ಬಹುರ್ವಿ ಅಂತ ನೋಡಿದರೆ ದೇವರುಗಳ ಹೆಸರು ಸಿಗ್ತದೆ. ಇದು ಒಂದು ರೀತಿ ನೀವು ಟ್ರಿಕ್ ಅಂತ ನೆನಪಿಟ್ಕೋಬೇಕು. ಯಾವುದೇ ಒಂದು ಎಕ್ಸಾಂಪಲ್ ಕೊಟ್ಟರು ಕೂಡ ದೇವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಶಿವ ಅಥವಾ ಈ ಹಡೆಗನ್ನ, ಬ್ರಹ್ಮ, ವಿಷ್ಣು ಅವರಿಗೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾ ಇರ್ತಾರೆ ನಮ್ಮ ಇತಿಹಾಸದನ್ನು ನೀವು ನೋಡ್ತಾ ಹೋದಾಗ. ಸೊ ಅದಕ್ಕೋಸ್ಕರ ಬಹುರ್ವಿ ಸಮಾಸದಲ್ಲಿ most of the times we can expect from the God's name, ದೇವರ ಹೆಸರುಗಳನ್ನೇ ಕೊಡ್ತಾ ಇರ್ತಾರೆ. ಇವಾಗ ಹೆಂಗೆ ನಮಗೆ ದ್ವಿಗು ಸಮಾಸದಲ್ಲಿ ಯಾವಾಗಲೂ ಪೂರ್ವ ಪದದಲ್ಲಿ ಏನು ಸಿಗ್ತಾ ಇರ್ತದೆ? ಅಂಕಿನೇ ಸಿಗ್ತಾ ಇರ್ತದೆ, ರೈಟ್ ಅಲ್ವಾ? ಅದೇ ರೀತಿಯಾಗಿ ಈ ಒಂದು ಸಮಾಸ ಅಂತ ಬಂದಾಗ ನಾವೇನು ನೆನಪಿಟ್ಕೋಬೇಕು? ಅನ್ಯ ಪದದ ಅರ್ಥ ಪ್ರಧಾನ ಆಗ್ತದೆ, ಮೋಸ್ಟ್ ಆಫ್ the times ದೇವರುಗಳ ಹೆಸರನ್ನೇ ಎಕ್ಸಾಂಪಲ್ ಆಗಿ ಕೊಡ್ತಾ ಇರ್ತಾರೆ. ಸೊ ಮತ್ತೊಂದು ಎಕ್ಸಾಂಪಲ್ ನೋಡೋಣ. ಇಲ್ಲಿ ಹನೆಗನ್ನ ಅಂತ ಕೊಟ್ಟಿದ್ದಾರೆ. ಅದನ್ನು ಯಾವ ರೀತಿ ಬಿಡಿಸಿ ಬರೀತಾರಪ್ಪ ಅಂದರೆ ಹಣೆಯಲ್ಲಿ ಕಣ್ಣುಳ್ಳವನೇ ಹನೆಗನ್ನ. ಹಣೆಯಲ್ಲಿ ಕಣ್ಣಿರ್ತಕ್ಕಂಥವ್ರು ಯಾರು? ಶಿವ. ಶಿವನಿಗೆ ಹಣೆಯಲ್ಲಿ ಕಣ್ಣದ, ರೈಟ್? ಸೊ ಹನೆಗನ್ನ ಅನ್ನೋ ಪದಕ್ಕೆ ಶಿವ ಅಂತಕ್ಕಂಥ ಅನ್ಯ ಪದ ಅರ್ಥ ಕೊಡ್ತಕ್ಕಂಥದ್ದು ಇಲ್ಲಿ. ಸೊ ಅದಕ್ಕೆ ಇದು ಕೂಡ ಬಹುವ್ರೀಹಿ ಸಮಾಸ. ತುಂಬಾ ಸಿಂಪಲ್ ಆಗಿರ್ತಕ್ಕಂಥದ್ದು, ನೆನಪಿಟ್ಕೋಬೇಕಾಗಿರ್ತಕ್ಕಂಥ ಮಾಹಿತಿ. ದೇವರುಗಳ ಹೆಸರನ್ನು ಕೊಡ್ತಾರೆ, ಆ ಕೊಟ್ಟಂಥ ಹೆಸರನ್ನು ಬಿಡಿಸಿ ಬರೆದಾಗ ಇನ್ನೊಂದು ನಮಗೆ ಅನ್ಯ ಪದದ ಅರ್ಥನೇ ಕೊಡ್ತಾ ಇರ್ತದೆ. ಅಂಥ ಸ್ಥಿತಿ ಬಂದರೆ ಅದಕ್ಕೆ ನಾವು ಬಹುವ್ರೀಹಿ ಸಮಾಸ ಅಂತೇಳಿ ಕರಿತೀವಿ. ಓಕೆ, ಸೊ ಮತ್ತಷ್ಟು ಎಕ್ಸಾಂಪಲ್ ನೋಡಿದರೆ ಇಲ್ಲಿ ನಾಲ್ಮೊಗ ಅಂತ ಕೊಟ್ಟಿದ್ದಾರೆ. ನಾಲ್ಮೊಗ ಅಂತ ಯಾರಿಗೆ ಕರಿತೀವಿ ನಾವು? ಬ್ರಹ್ಮನಿಗೆ ಕರಿತೀವಿ. ನಾಲ್ಮೊಗ ಅಂದ್ರೆ ಏನು? ನಾಲ್ಕು ಮುಖ ಉಳ್ಳವನೇ ನಾಲ್ಮಗ. ಬ್ರಹ್ಮನಿಗೆ ನಾಲ್ಕು ಮುಖ ಇದ್ದಾವೆ, ರೈಟ್? ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಸೊ ಅದನ್ನು ಬಿಡಿಸಿ ಹೆಂಗೆ ಬರೀತಾರೆ ನೋಡಿ ಇಲ್ಲಿ, ನಾಲ್ಕು ಮೊಗ ಉಳ್ಳವನು ನಾಲ್ಮೊಗ. ಸೊ ಬ್ರಹ್ಮ ಕೊಟ್ಟಿರ್ತಕ್ಕಂಥ ಪದ ಇದು, ಬಟ್ ಇದಕ್ಕೆ ಅರ್ಥ ಸಿಗ್ತಕ್ಕಂಥದ್ದು ಅನ್ಯ ಪದದ್ದು, ಅದಕ್ಕೋಸ್ಕರ ಇದು ಬಹುರ್ವಿ. ಬ್ರಹ್ಮ ಅನ್ನೋದು ಕೂಡ ಗಾಡ್ಸ್ ನೇಮ್, ಅದು ಕೂಡ ಟ್ರಿಕ್ ಆಗಿ ಗೊತ್ತಾಯಿತು. ನೆಕ್ಸ್ಟ್ ಬರ್ತಕ್ಕಂಥದ್ದು ಚಕ್ರಪಾಣಿ.
ಚಕ್ರಪಾಣಿ ಅಂತ ಯಾರಿಗೆ ಕರಿತೀವಿ? ವಿಷ್ಣುವಿಗೆ ಕರಿತೀವಿ. ಚಕ್ರವು ಪಾಣಿಯಲ್ಲಿ ಉಳ್ಳವನು ಚಕ್ರಪಾಣಿ, ರೈಟ್? ಸೊ ಚಕ್ರಪಾಣಿಗೆ ಹೆಸರು ಇನ್ನೊಂದೇನು? ವಿಷ್ಣು. ಸೊ ವಿಷ್ಣು ಅನ್ನೋದು ಕೂಡ ದೇವರ ಹೆಸರ, ಇದು ಕೂಡ ಬಹುರ್ವಿ. ನಂತರ ಬರ್ತಕ್ಕಂಥದ್ದು ಪಾಲನೇತ್ರ. ಪಾಲನೇತ್ರ ಅಂತ ಕೂಡ ನಾವು ಶಿವನಿಗೆ ಕರಿತಕ್ಕಂಥದ್ದು. ಸೊ ಶಿವ ಅಂದರೆ ಇದು ದೇವರ ಹೆಸರು. ಸೊ ಇದಕ್ಕೋಸ್ಕರ ಇದನ್ನು ನಾವು ಬಹುವ್ರೀಹಿ ಸಮಾಸದ ಕೆಟಗರಿಗೆ ಹಾಕಿಬಿಡ್ತೀವಿ. ಓಕೆ, ಸೊ ಈ ಒಂದು ಪಾಠದ ಹಿಂದ್ಗಡೆ ಪ್ರಮುಖವಾಗಿ ನಾವು ಕಲಿ ಕಲ್ತಿರ್ತಕ್ಕಂಥದ್ದು ಯಾವುದಪ್ಪ ಅಂತ ನೋಡಿದರೆ ಬಹುವ್ರೀಹಿ ಸಮಾಸದ ಬಗ್ಗೆ, ಜಸ್ತ್ವ ಸಂಧಿ ಬಗ್ಗೆ, ಚುತ್ವ ಸಂಧಿ ಬಗ್ಗೆ. So very few minimum amount of ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಸೊ ಇಷ್ಟೊತ್ತು ಡಿಸ್ಕಸ್ ಮಾಡಿರ್ತಕ್ಕಂಥ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಮುಂದಿನ ಒಂದು ಎಪಿಸೋಡಲ್ಲಿ ನೆಕ್ಸ್ಟ್ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ವ್ಯಾಕರಣವನ್ನು ಅಧ್ಯಯನ ಮಾಡೋಣ. ಗೈಸ್, ನಿಮ್ಗೆ ಇಷ್ಟ ಆಗ್ತಾ ಇತ್ತಂತೆ ನಾವು ಮಾಡ್ತಕ್ಕಂಥ ಕ್ಲಾಸ್ಗಳು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನನಗೂ ಕೂಡ ತುಂಬ ಮೋಟಿವೇಶನ್ ಸಿಗ್ತದೆ ನೀವು ಇಷ್ಟಪಡ್ತಾ ಇದ್ರಿ. Okay, thank you so much.